ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಚಿಕನ್ಗೆ ಹಿದ್ಕಿದ ಬೇಳೆ ಹಾಕಿ ಸಾಂಬಾರು ಮಾಡ್ಕೊಳ್ಳೋಣ.
ಬೌಲ್ಗೆ ಹಾಫ್ ಕೆಜಿ ಚಿಕನ್ನು, ಅರ್ಧ ಸ್ಪೂನ್ ಸಾಲ್ಟು, ಅರಿಶಿನ,
ಖಾರದ ಪುಡಿ,
ಮಿಕ್ಸ್ ಮಾಡಿ. ಮೊದಲು ಎಣ್ಣೆ ಒಂದು ಸ್ವಲ್ಪ, ಒಂದು ದೊಡ್ಡ ಈರುಳ್ಳಿ, ಚಕ್ಕೆ, 4 ಕಾಳು ಮೆಣಸು, ಸೋಂಪು, 4 ಒಣಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಗಸಗಸೆ, ಒಂದು ಸಣ್ಣ ನಾಟಿ ಟೊಮೊಟೊ. ಧನಿಯಾ ಪುಡಿ ಬದಲು ಧನಿಯಾ ಹಾಕ್ಕೊಳ್ತಾ ಇದ್ದೀವಿ, 1 ಸ್ಪೂನ್ ಸಾಕು. ಅರ್ಧ ಕಪ್ಪು ತೆಂಗಿನಕಾಯಿ ತುರಿ. ಈಗ ಕೊನೆಯಲ್ಲಿ ಸ್ಟವ್ ಆರಿಸ್ಬಿಟ್ಟು ಕೊತ್ತಂಬರಿ ಸೊಪ್ಪು ಮತ್ತು ಚಿಟಿಕೆ ಅರಿಶಿನ. ನಾವು ಹುರಿದಿದ್ದ ಮಸಾಲೆನ ನುಣ್ಣಗೆ ರುಬ್ಕೊಂಬರೋಣ. ಕುಕ್ಕರ್ಗೆ ಒಂದು ಸೌಟು ಎಣ್ಣೆ ಹಾಕೋಣ. ಸಣ್ಣಗೆ ಹೆಚ್ಚಿರೋ ಈರುಳ್ಳಿ, ಹುರಿದಿರೋ 2 ಮೆಣಸಿನ್ಕಾಯಿ, ಮೆಣಸು ಚಿಕನ್.
ಬೇಕೇ ಬೇಕಿಲ್ಲ. ಒಂದು ಪ್ರಾಪರ್ಟಿ ಒಂದು ಎರಡು ನಾಲ್ಕೈದು ಕೋಟಿ ಆಗಬೇಕು ಲೇಔಟ್ ತಗೋಬೇಕಾದ್ರೆ ಅಡ್ವಾನ್ಸು. ನಮ್ಗೆ ಒಂದು ಸಹಾಯ ಆಗುತ್ತೆ, ಒಂದು 2 ತಿಂಗಳು ಸ್ಯಾಲ್ರಿಗಾದ್ರೂ ಆಗುತ್ತೆ ಅವರು. ಆ ಥರ ಕನ್ವಿನ್ಸ್ ಮಾಡಿ ಹೇಳಿದ್ರು. ಅವ್ರು ಸುಮ್ಮನೆ ಕಮ್ಮಿ ಆಗ್ತೀವಿ ಕಮ್ಮಿ ಆಗ್ತೀವಿ ಅಂದ್ರೆ ನಾವು ಗೆಲ್ಲಿಲಿಲ್ಲ ಅಂದ್ರೆ ಕಮ್ಮಿನೇ ಆಗೋದು. ಯಾರು
ಈ ನೀರೇನು ಬಿಟ್ಕೊಂಡಿದೆ ಅಲ್ವಾ, ಇದೆಲ್ಲ ಪೂರ್ತಿ ನೀರೆಲ್ಲ ಹಿಂಗೋಗ್ಲಿ, ಅಲ್ಲಿವರೆಗೂ ಬೇಯಿಸ್ಕೊಳ್ಳೋಣ. ಇನ್ನು ಸ್ವಲ್ಪ ಇದೆ, ಇನ್ನೊಂದು 5 ನಿಮಿಷ.
ಈಗ ಚೆನ್ನಾಗಿ ಬೆಂದಿದೆ ಅಲ್ವಾ? ಒಂದು ಅರ್ಧ ಒಂದು ಕಾಲು ಗಂಟೆ ಆದರೂ ಬೇಯಿಸಿದ್ದೀವಿ ನಾವು ಒಗ್ಗರಣೆನೆಲ್ಲ. ಈಗ ನೋಡಿ, ಈಗ ಇಕ್ಕಿರೋ ಬೇಳೆ 1 ಕಪ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿದ್ಮೇಲೆ ಎಲ್ಲನೂ ಮಿಕ್ಸ್ ಮಾಡೋಣ. ಬೇಳೆ ಹಾಕಿದ್ಮೇಲೆ ಜಾಸ್ತಿ ಬಿಡೋದು ಬೇಡ, ಮೆತ್ತಗಾಗಿ ಹೋಗ್ಬಿಡುತ್ತೆ. ಹಾಗಾಗಿ ಈಗ ನಾವು ಆಗಲೇ ರುಬ್ಕೊಂಡಿದ್ವಲ್ವ ಮಸಾಲೆ, ಅದನ್ನು ಹಾಕ್ಕೊಳ್ಳೋಣ. ಎಲ್ಲ ಹಾಕಿ ಮಿಕ್ಸ್ ಮಾಡಿ ನೀರು ನೋಡ್ಕೊಳ್ಳಿ ನೀವು. ಒಂದು 5 ನಿಮಿಷ ಹೀಗೆ ಹುರ್ಕೊಳ್ಳಿ ಮಸಾಲೆ. ಈಗ ಈ ಜಾರಲ್ಲಿ ತುಂಬ ಮಸಾಲೆ ಹಾಗೇ ಇದೆ, ಇದಕ್ಕೊಂದು ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ಈ ಚಿಕನ್ ಸಾರು ನಮಗೆ ಜಾಸ್ತಿ ಗಟ್ಟಿನೂ ಬೇಡ, ಜಾಸ್ತಿ ನೀರಾಗೂ ಬೇಡ, ಒಂದು ಮೀಡಿಯಮ್ ಅದಕ್ಕಿರಲಿ. ಈಗ ಜಾಸ್ತಿ ಗಟ್ಟಿ ಇದೆ. ಈಗ ಜಾರಿಗೆ ನೀರು ಹಾಕ್ಕೊಂಡು ಹಾಕ್ಕೊಳ್ತಾ ಇದ್ದೀನಿ. ನಾವಿದಕ್ಕೆ ಯಾವುದೇ ಖಾರದ ಪುಡಿ ಮತ್ತು ಧನಿಯಾ ಪುಡಿ ಹಾಕಿಲ್ಲ, ಅದ್ರ ಬದಲು ಡೈರೆಕ್ಟ್ ಧನಿಯಾನ ಒಣಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಟೇಸ್ಟ್ ಡಿಫ್ರೆಂಟ್ ಆಗಿರುತ್ತೆ ನೋಡಿ. ಈ ಹದ ಆದರೆ ಸಾಕು. ಇದು ಬೆಂದಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ನಾವಾಗಲೇ ಚಿಕನಿಗೆ ಉಪ್ಪು ಹಾಕ್ಕೊಂಡಿದ್ವಿ ನೆನೆಸ್ಕೊಳ್ಳೋವಾಗ. ಈಗ ಸಾರಿಗೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ಳಿ. ಮತ್ತು ಉಪ್ಪು ಖಾರ ಎಲ್ಲ ಒಂದು ಸಲ ನೋಡ್ಕೊಂಬಿಡಿ. ಖಾರ ಎಲ್ಲ ಸರಿ ಇದೆ, ಉಪ್ಪು ಸ್ವಲ್ಪ ಕಮ್ಮಿ ಇದೆ. ಇಷ್ಟು ಸಾಕು, ಒಂದು ಕಾಲು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಸಾಕು. ಉಪ್ಪು ಹಾಕಿದ್ಮೇಲೆ ಒಂದು ಸಲ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಈಗ ಮಸಾಲೆ ಕುದಿ ಬರ್ತಾ ಇದೆ. ಈ ಟೈಮಲ್ಲಿ ನಾವು ಕುಕ್ಕರ್ ಕ್ಯಾಪ್ನ ಹಾಕಿ ವಿಷಲ್ ಹಾಕಿ ಒಂದು ವಿಷಲ್ ಬರ್ಸ್ಕೊಳ್ಳೋಣ ಸಾಕು. ಒಂದು ವಿಷಲ್ ಬಂತು ಸಾಕು. ಈಗ ಸ್ಟೀಮ್ ಇಲ್ದಿದೆ, ಓಪನ್ ಮಾಡೋಣ.
ನೋಡಿ, ಈ ರೀತಿ ಬೆಂದಿದೆ. ಚಿಕನ್ನು ಬೆಂದಿದೆ, ಕಾಳು ಬೆಂದಿದೆ. ಈಗ ಇದನ್ನು ಒಂದೆರಡು ನಿಮಿಷ ಸ್ಟವ್ ಹಚ್ಬಿಟ್ಟು ಕುದಿಸ್ಕೊಳ್ಳೋಣ. ಅದು ಕ್ಲೀನಾಗಿ ಹೊಂದ್ಕೊಳ್ಳುತ್ತೆ. ನೋಡಿ, ಜಾಸ್ತಿ ನೀರು ಇಲ್ಲ, ಜಾಸ್ತಿ ಗಟ್ಟಿನೂ ಇಲ್ಲ.
ಈಗ ನಾವು ಪೂರಿ ಮತ್ತು ಅನ್ನ ಜೊತೆ ಬಡಿಸ್ಕೊಳ್ಳೋಣ.